ಆಂಜನೇಯನ ಶ್ಲೋಕ. ಅಂಜನಾನಂದನಂ ವೀರಂ ಜಾನಕಿ ಶೋಕನಾಶನಂ ಕಪೀಶಾಕ್ಷಹಂತಾರಂ ವಂದೇ ಲಂಕ ಭಯಂಕರಂ. ಶ್ಲೋಕದ ಅರ್ಥ, ಅಂಜನಾನಂದನಂ ಅಂದರೆ ಅಂಜನನ ಮಗ ಆಂಜನೇಯ, ನಂದನಂ ಅಂದರೆ ಎಲ್ಲರಿಗೂ ಸಂತೋಷವನ್ನು ಕೊಡ್ತಕ್ಕಂಥವನು, ಎಲ್ಲರ ದುಃಖವನ್ನು ನಿವಾರಣೆ ಮಾಡ್ತಕ್ಕಂಥ, ವೀರಂ ಅಂದರೆ ವೀರನಾಗಿರುವ, ಜಾನಕಿ ಶೋಕನಾಶನಂ ಅಂದರೆ ಜಾನಕಿಯನ್ನು ರಾವಣ ಅಪಹರಣ ಮಾಡಿ ಲಂಕೆಯಲ್ಲಿಟ್ಟಾಗ ಆಕೆಯ ದುಃಖವನ್ನು ನಿವಾರಣೆ ಮಾಡಿದಂತಹ ಆಂಜನೇಯ, ಕಪೀಶಂ, ಕಪೀಶಂ ಅಂದರೆ ಕಪಿಗಳ ಮಂತ್ರಿ ಅಥವಾ ಒಡೆಯ, ಅಕ್ಷಹಂತಾರಂ ರಾವಣನ ಮಗ ಆಗಿರ್ತಕ್ಕಂಥ ಅಕ್ಷನನ್ನು ಸಾಯಿಸಿದಂತಹ, ಒಂದೇ ನಿನಗೆ ವಂದಿಸ್ತೀನಿ, ಲಂಕಾ ಭಯಂಕರಂ ಆ ಲಂಕೆಯಲ್ಲಿ ಭಯವನ್ನು ಉಂಟು ಮಾಡಿದೆ. ಅಂದರೆ ರಾಮಾಯಣದ ಸುಂದರಕಾಂಡದಲ್ಲಿ ನಮಗೆ ಆಂಜನೇಯನ ಪಾತ್ರ ಗೊತ್ತಾಗುತ್ತೆ. ಲಂಕಿಣಿಯನ್ನು ಮೊದಲಿಗೆ ಸಾಯಿಸ್ತಾನೆ, ಆಮೇಲೆ ವನವನ್ನು ಹಾಳು ಮಾಡ್ತಾನೆ. ಅವನ ಬಾಲಕ್ಕೆ ಬೆಂಕಿಯನ್ನು ಹಚ್ಚಿದಾಗ ಆತ ಯಾವೆಲ್ಲ ರೀತಿಯಾಗಿ ತನ್ನ ಲೀಲೆಗಳನ್ನು ತೋರಿಸ್ತಾನೆ ಅಂತ ಹೇಳಿ ನಾವು ನೋಡ್ತಾ ಹೋಗ್ತೀವಿ. ಈ ರೀತಿಯಾಗಿ ಇಡೀ ಲಂಕೆಗೆ ಭಯವನ್ನು ಉಂಟು ಮಾಡಿದಂಥ ಆಂಜನೇಯ ನಿನಗೆ ನಮಸ್ಕಾರಗಳು, ನನ್ನ ಎಲ್ಲ ಸಂಕಷ್ಟಗಳನ್ನು ದೂರ ಮಾಡುವಂತಕ್ಕಂಥದ್ದು ಈ ಶ್ಲೋಕದ ಅರ್ಥ. ಮತ್ತೊಮ್ಮೆ ಶ್ಲೋಕವನ್ನು ಹೇಳ್ತೀನಿ. ಅಂಜನಾನಂದನಂ ವೀರಂ ಜಾನಕಿ ಶೋಕನಾಶನಂ ಕಪೀಶಂ ಅಕ್ಷಹಂತಾರಂ ವಂದೇ ಲಂಕ ಭಯಂಕರಂ. ಧನ್ಯವಾದಗಳು.